ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ರಾಯರ ಕೃಪೆಯಿಂದ ತುಂಬ ಚೆನ್ನಾಗಿದ್ದೀನಿ. ನೀವು ರಾಯರ ಕೃಪೆಯಿಂದ ತುಂಬ ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಈ ವಿಡಿಯೋ ಮಾಡಾಕತ್ತೇನಿ. ಏನಪ್ಪ ಅಂದ್ರೆ ತುಂಬಾ ಇಲ್ಲಿ ತನಕ ವಿಡಿಯೋ ಶೇರ್ ಮಾಡೇನಿ, ಎಲ್ಲರೂ ವಿಡಿಯೋ ಫುಲ್ ನೋಡಾತೀರಿ, ತುಂಬ ಖುಷಿ ಆಗತೈತಿ. ತುಂಬ ಜನಕ್ಕೆ ಶೇರ್ ಮಾಡಿರಿ. ರಾಯರ ಕೃಪೆ ನಿಮ್ಮ ಮ್ಯಾಲೆ ಸದಾ ಇರ್ತೈತಿ. ನಾನು ಕೇಳ್ಕೊತೀನಿ ರಾಯರ ಹತ್ರ, ನೀವು ಶೇರ್ ಮಾಡಿ ಸಪೋರ್ಟ್ ಮಾಡಿದ್ರೆ ನನಗೆ. ನಾನು ಈಗಾಗಲೇ ತುಂಬ ಸಲ ಕೇಳ್ಕೊತೀನಿ, ನನಗೆ ಯಾರ್ಯಾರು ವಿಡಿಯೋ ನೋಡಿ ಫುಲ್ ವಿಡಿಯೋ ನೋಡ್ತಾರೋ ಶೇರ್ ಮಾಡ್ತಾರೋ ಅವರಿಗೆಲ್ಲ ತುಂಬ ತುಂಬ ಅವ್ರು ಕೇಳಿದ್ದೆಲ್ಲ ಕೊಟ್ಟು ಕಾಪಾಡಪ್ಪ ಅಂತೇಳಿ ಕೇಳ್ಕೊತೀನಿ. ಸೊ ನೀವು ಕೂಡ ಎಲ್ಲ ಶೇರ್ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಒಬ್ಬರು ಅವ್ರಿಗೆ ಒಂದು ಸ್ವಲ್ಪ ಒಂದು 12ನೇ ತರಗತಿ ಅನ್ಸುತ್ತೆ, ಸೆಕೆಂಡ್ ಇಯರ್ ಹೋಗ್ತಿರ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಟೀನೇಜ್ ಬಂದಿರ್ತಾರೆ ಹುಡುಗರು, ಎಲ್ಲ ದುಶ್ಚಟಕ್ಕೆ ಬೀಳೋದು ಇವಾಗ ತಾನೇ. ಸೊ ಹಾಗಾಗಿ ಒಂದು ತುಂಬ ಬಡ ಕುಟುಂಬದಲ್ಲಿರುವಂಥ ಒಬ್ಬ ಹುಡುಗ, ಅವನು ಸಿಕ್ಕಾಪಟ್ಟೆ ಮನ್ಯಾಗ ದಿನ ಕೂಲಿ ಕೆಲಸ ಮಾಡ್ಕೊಂಡು ಬಂದು ಸಾಕ್ತಿರ್ತಾರೆ. ಅಂಥ ಮನ್ಯಾಗಿರುವ ಒಂದು ಒಬ್ಬನೇ ಒಬ್ಬ ಮಗ, ಏಕೈಕ ಮಗ ಒಬ್ಬನ. ಅವನು ಕಾಲೇಜಿಗೆ ಹೋಗ್ತಿರ್ಬೇಕಾದ್ರೆ ತುಂಬ ಕಷ್ಟಪಟ್ಟು ಸ್ಕೂಲ್ ಕಳಿಸ್ತಿರ್ತಾರೆ. ಅವಂಗೆ ತುಂಬ ಜಾಣ ಇರ್ತಾನೆ, ಆ್ಯಕ್ಚುಲಿ ತುಂಬ ಕಾಲೇಜಿಗೆ ಫಸ್ಟ್ ಇರ್ತಾನೆ. ಅಷ್ಟು ಜಾಣ ಇರೋಂಥ ಹುಡುಗ ಒಬ್ಬವ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಸರ್ಕಲ್ ಜೊತೆ ಕೂಡಿ ಎಲ್ಲರೂ ದುಶ್ಚಟಕ್ಕೆ ಬೀಳ್ತಾನಂತ. ಅವ್ರಿಗೆ ತುಂಬ ಚಿಂತೆ ಆಗತ್ತೆ ತಂದೆ ತಾಯಿಗೆ, ಏನು ಮಾಡಬೇಕು ಅಂತ. ತುಂಬ ಕಡೆ ಎಲ್ಲ ಈ ಥರ ಇಲ್ಲಿ ಹೋದರೆ ಮಗು ಅವನಿಗೆ ಕರ್ಕೊಂಡೋಗಿ ಉರುಳು ಸೇವೆ ಮಾಡಿಸೋದು ಈ ಥರ ಎಲ್ಲ ಮಾಡಿದರೆ ಚಲೋ ಆಗತ್ತೆ ಅಂಥೇಳಿ ತುಂಬ ಕಡೆ ಸುತ್ತಾಡ್ತಾರಂತ. ಏನು ಪ್ರಯೋಜನ ಆಗಂಗಿಲ್ಲ. ಮತ್ತು ಹಂಗೆ ಅವಂಗೆ ಬಿಡಿಸಲಾಕ ಅದು ಯಾವುದೋ ಆಸ್ಪತ್ರೆ ಕೂಡ ಬರ್ತಾವಂತ ಅಲ್ಲೇ ಇಟ್ಕೋತಾರೆ. ಆ ಥರ ಎಲ್ಲ ಕಳಿಸೋದು ಎಲ್ಲ ಮಾಡಿದ್ರಂತ. ಸೊ ಅವನು ಎಷ್ಟು ಡೀಪಾಗಿ ಮುಳುಗೋಗಿದ್ದ ಅಂದರೆ ಅವ್ನು ಬಿಡೋಕೆ ತಯಾರೇ ಇರಲಿಲ್ಲ. ಆದರೆ ಅವ್ರ ಮನೇಲಿ ನೋಡಿದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಹೀಗೆ ಇಬ್ಬರು ಹೊಲದಲ್ಲಿ ಕೆಲಸ ಕೂಲಿ ಕೆಲಸ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಯೋಚನೆ ಮಾಡ್ತಾ ಅದನ್ನೇ ಮಾತಾಡ್ತಾ ಅಳ್ತಾ ಬರ್ತಿದ್ರಂತ. ಅವಾಗ ಅವ್ರಿಗೆ ಒಬ್ರು ಅಜ್ಜ ಎದುರಿಗೆ ಬರ್ತಾರಂತ. ಸೊ ಏನಾಯ್ತಮ್ಮ, ಯಾಕೆ ಅಳ್ತಾ ಇದ್ದೀರಿ, ಏನಾಯಿತು ಅಂತ ಕೇಳ್ತಾರಂತ ಅವರು. ಕೇಳಿದಾಗಿಲ್ಲ, ನಮ್ಮ ಮಗ ಈ ಥರ ದುಶ್ಚಟಕ್ಕೆ ಬಿದ್ದಾರ, ಮತ್ತು ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಎಲ್ಲ ಕಡೆ ಇದನ್ನ ಮಾಡಿ ಬಿಡ್ತಾನೇ ಇಲ್ಲ, ಏನು ಮಾಡಬೇಕು ಅಂತ ಕೇಳೋಣ. ಅವ್ರ ಅಜ್ಜ ಹೇಳ್ತಾರಂತ, ಏನೂ ಇಲ್ಲ, ಅವ್ರನ್ನ ನೇರವಾಗಿ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ರಿ, ಅಲ್ಲಿ ರಾಯರ ದರ್ಶನ ಮಾಡಿಸ್ರಿ, ಮತ್ತು ಮಂತ್ರಾಕ್ಷತೆನ ಕೊಡಿಸ್ರಿ, ಆಮೇಲೆ ನೀವು ಇಬ್ಬರು ಕೂಡ ರಾಯರ ಏಕಾದಶಿ ಮಾಡ್ತಾ ಅವರ ಆರಾಧನೆ ಮಾಡ್ತಾ ಅವರ ಪೂಜೆಯಲ್ಲಿ ಮುಳುಗ್ರಿ, ಆಮೇಲೆ ನೋಡಿ ಅವನಲ್ಲಿ ಬದಲಾವಣೆ ಅಂತ ಹೇಳ್ತಾರಂತ ಅಜ್ಜ. ಆಯಿತು ಅಜ್ಜ ಮಾಡ್ತೀವಿ ಅಂಥೇಳಿ ಅವರು ಒಂದು ಸ್ವಲ್ಪ ಮುಂದೆ ಬರ್ತಾರಂತ. ಆಮೇಲೆ ಹಿಂತಿರುಗಿ ನೋಡ್ತಾರೆ, ಅಲ್ಲಿ ಯಾರೂ ಇಲ್ಲ. ಸೊ ಅವರಿಗೆ ಸಿಕ್ಕಾಪಟ್ಟೆ ಏನಂದ್ರೆ ಏನು ಯಾರು ಹೇಳಿದ್ರು ಏನು ಒಂದು ಅರ್ಥ ಆಗಲಿಲ್ಲ, ಏನಾಯಿತು ಅನ್ನೋದೇ. ಆ ಥರ ಹೇಳಿ ನಿಜವಾಗ್ಲೂ ಅಲ್ಲಿ ರಾಯರ ಬಂದು ಹೇಳಿ ಹೋದಂಗಿತ್ತು. ಸೊ ಅದನ್ನ ಹೇಳಿದ ಕೂಡಲೇ ಅವರು ಮುಂದೆ ಮಾಡಿದ್ದ ಕೆಲಸನ ಮಂತ್ರಾಲಯಕ್ಕೆ ಹೋಗಿ ರಾಯರ ಸನ್ನಿಧಿಯಲ್ಲಿ ಹೋಗಿ ಅವನ ಹುಡುಗನ ಕಡೆದ ಸೇವೆ ಮಾಡಿಸಿ, ಸೊ ಮಂತ್ರಾಕ್ಷತೆ ಎಲ್ಲ ತೊಗೊಂಬಂದು ಇಬ್ಬರು ಅವರ ದಂಪತಿಗಳು ದಿನ ಪೂಜೆ ಮಾಡೋದು, ಪೂಜಿಸೋದು, ಏಕಾದಶಿ ಮಾಡೋದು, ಅವ್ರ ರಾಯರ ವ್ರತಗಳನ್ನು ಮಾಡೋದು, ಈ ಥರ ಎಲ್ಲ ಮಾಡಾಕತ್ತಾರತ್ತ. ಸೊ ಆ ಥರ ಮಾಡಾಕತ್ತಾನ ಅವ. ಸ್ಕೂಲಲ್ಲಿ ತುಂಬ ಬರ್ಬರ್ತಾ ಶಾಣೆ ಆಗ್ತಾನಂತ, ಇನ್ನೂ ಚೆನ್ನಾಗಿ ಓದಕ್ಕೆ ಟ್ರೈ ಮಾಡ್ತಾನಂತ. ಆಮೇಲೆ ಅವನಲ್ಲಿ ಆಗಿರೋ ಬದಲಾವಣೆ ಕಂಡು ಅವ್ರು ನಿಜವಾಗ್ಲೂ ತುಂಬ ಖುಷಿ ಪಡ್ತಾರೆ. ದಂಪತಿ ಇಬ್ಬರು ತುಂಬ ಚೆನ್ನಾಗಿ ಓದಿ ಟಾಪಲ್ಲಿ ಫುಲ್ ಎಲ್ಲರ್ಕಿಂತ ಕಾಲೇಜಲ್ಲಿ ಅವನೇ ಟಾಪ್ ಅಂತ ಸಿಕ್ಕಾಪಟ್ಟೆ ಚಲೋ ರಿಸಲ್ಟ್ ಮಾಡ್ತಾನೆ. ಮುಂದೆ ಒಳ್ಳೆ ಇದಕ್ಕೆ ಹಚ್ತಾರು. ಅದು ಕೆಲಸ ಅದು ಕಲ್ಕೋತನ ಸೈಡ್ ಕೆಲಸ ಮಾಡಿ ಮತ್ತು ಎಲ್ಲ ಅವನ ಸ್ಕೂಲ್ ಫೀಸನ್ನೆಲ್ಲ ಅವನೇ ಕಲೆಕ್ಟ್ ಮಾಡ್ಕೊಂಡು ಅವನೇ ತುಂಬಿಕೊಂಡು ಮುಂದೆ ಒಳ್ಳೆ ಒಂದು ಜಾಬ್ ಸಿಗತ್ತಂತ ಒಳ್ಳೆ ಜಾಬ್ ತೊಗೊಂಡು ಸೆಟ್ಲಾಗಿ ತಂದೆ ತಾಯಿನ ಕೂಡ ಒಳ್ಳೆ ರೀತಿ ಸೆಟ್ಲ್ ಮಾಡ್ತಾನಂತ. ಈ ಥರ ಆಗಿದ್ದು ಎಲ್ಲನೂ ರಾಯರಿಂದ. ಮೊದಲು ಆ ಜಾಬ್ ಸಿಗೋಣ ಅವ್ರು ಮೊದಲು ಹೋಗಿದ್ದ ಮಂತ್ರಾಲಯಕ್ಕೆ. ಅಲ್ಲಿ ಹೋಗಿ ರಾಯರಿಗೆ ಸೇವೆ ಮಾಡಿ, ಆರಾಧನೆಗೆ ಹೋಗಿ ಅವರ ಸೇವೆ ಮಾಡಿ ತುಂಬ ಚೆನ್ನಾಗಿದ್ದಾರಂತೆ. ಇವಾಗ ತುಂಬ ಖುಷಿಯಿಂದ ಅವರು ಜೀವನ ಕಳೆಯತ್ತಾರಂತ. ಈ ರೀತಿ ರಾಯರು ನಿಜವಾಗ್ಲೂ ಬದಲಾವಣೆ ಮಾಡ್ತಾರೆ. ನಿಮ್ಮಲ್ಲಿ ಏನೇ ಸಮಸ್ಯೆ ಬರಲಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತೀನಿ ನಾ, ನಿಮಗೆ ಏನೇ ಸಮಸ್ಯೆ ಬರಲಿ, ಎಂಥದ್ದೇ ಕಠಿಣವಾಗಿರಲಿ, ರಾಯರ ಮುಂದೆ ಯಾವುದೂ ಅಲ್ಲ. ರಾಯರ ಮುಂದೆ ಜಸ್ಟ್ ಒಂದು ಕೂದಲೆಳೆಯಷ್ಟು ಅವರಿಗೆ ನೀವು ಸೇವೆ ಮಾಡಿದಷ್ಟು ನಿಮ್ಮ ಪಾಪ ಎಲ್ಲ ಸವಿದು, ನಿಮ್ಮ ಕಷ್ಟ ಎಲ್ಲ ಸವಿದು ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳಕ್ಕೆ ಕೇವಲ ರಾಯ ಕಟ್ಟಿಕೊಡ್ಲಕ್ಕ ರಾಯರಿಂದಲೇ ಸಾಧ್ಯ ಅಂತ ನಾ ಹೇಳ್ತೀನಿ. ಸೊ ತುಂಬ ವಿಡಿಯೋದಾಗ ಹೇಳ್ತೀನಿ. ಏನಪ್ಪ ಅಂದ್ರೆ ತುಂಬ ಜನ ಕಮೆಂಟ್ ಹಾಕಿರಿ, ವಾಯ್ಸ್ ಸರಿಯಾಗಿ ಬರ್ತಿಲ್ಲ ಮತ್ತು ಅಂತ ಕೇಳ್ತಾಯಿದ್ರಿ. ಏನಿಲ್ಲ, ನಾನು ಕೆಲಸನಾಗಿರೋದ್ರಿಂದ ಸಂಜೆ ವಾಯ್ಸ್ ರೆಕಾರ್ಡ್ ಮಾಡಿದರೆ ಹೊರಗಡೆ ಇರೋದ್ರಿಂದ ರಾತ್ರಿ ಹೊರಗಡೆ ಅದು ಕಪ್ಪೆ ಚಿಟ್ಟೆಗಳು ಹೋದ್ರೆ ಸೌಂಡ್ ಬರುತ್ತೆ. ಮತ್ತು ಏನು ಮಾಡೋದು, ಜೋರಾಗಿ ವಾಯ್ಸ್ ರೆಕಾರ್ಡ್ ಮಾಡೋಕೆ ಸಾಧ್ಯ ಆಗಂಗಿಲ್ಲ. ಹೀಗೆ ಯಾರೂ ಇಲ್ದಾಗ ಮಾತ್ರ ನಾನು ಜಾಸ್ತಿ ಜೋರಾಗಿ ಸೌಂಡ್ ಮಾಡಿ ವಾಯ್ಸ್ ರೆಕಾರ್ಡ್ ಕೊಡ್ತೇನೆ. ಸೊ ಏನೂ ಅಂದ್ಕೊಳಕ್ಕೆ ಹೋಗಬೇಡಿ. ತುಂಬ ಜನ ಅಕ್ಕಗಳು ರಾಯರ ಬಗ್ಗೆ ಎಲ್ಲವನ್ನು ಅವರ ಅಭಿಪ್ರಾಯವನ್ನು ಶೇರ್ ಮಾಡ್ಕೋತ ನಂದಾರ. ರಾಯರು ಹೆಂಗೆ ಹೆಂಗೆ ಚಲೋ ಮಾಡಿದರು, ಏನೇನು ಮಾಡಿದರು, ಅವರ ಜೀವನದಲ್ಲಿ ಆಗಿರೋ ಬದಲಾವಣೆ ಏನು ಅಂತ ಹೇಳಿ. ಸೊ ಅದನ್ನು ಸ್ವಲ್ಪ ದಿನಗಳಲ್ಲಿ ಆ ವಿಡಿಯೋ ಹಾಕ್ತೀನಿ ನಾನು ಫ್ರೀ ಆದ ಬಳಿಕ.
ನಾನು ವಾಯ್ಸ್ ರೆಕಾರ್ಡ್ ಮಾಡ್ಬೇಕಾದ್ರೆ ಸ್ವಲ್ಪ ಯಾರೇ ಬಂದ್ರೆ ನಂಗೆ ಮಾಡೋಕ್ಕಾಗಂಗಿಲ್ಲ.
ಸೊ ಅಲ್ಲಿ ತನಕ ವೇಟ್ ಮಾಡಿರಿ. ಅಲ್ಲಿ ತನಕ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಸೊ ಹಾಗಾಗಿ ಯಾರು ಇರಲ್ಲ ಮಾತ್ರ ಜಾಸ್ತಿ ಜೋರಾಗಿ ಮಾತಾಡಿ ವಾಯ್ಸ್ ರೆಕಾರ್ಡ್ ಮಾಡ್ತೀನಿ.
ರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರ್ತೈತಿ. ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ತೀರ ಅಷ್ಟು ರಾಯರು ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರಂತ ಹೇಳ್ತೀನಿ.
ಕೆಲಸನ್ಯಾಗ ತುಂಬ ಇದನ್ನ ಇರೋದ್ರಿಂದ ಬೇಗ ಬೇಗ ಕೂಡ ಮಾಡ್ತೀನಿ ಒಮ್ಮೊಮ್ಮೆ.
ಸೊ ಇಷ್ಟಲಿ ತನಕ ಯಾರ್ಯಾರು ವಿಡಿಯೋ ನೋಡಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.
ಆ ರೀತಿ ಆಗತ್ತೆ, ಯಾರು ಏನ್ಕೊಳಕ್ಕೆ ಹೋಗಬೇಡ್ರಿ. ಏನಪ್ಪ ಅಂದ್ರೆ ನನಗೆ ಹಠ ಒಂದೇ, ನನ್ನ ರಾಯರ ಬಗ್ಗೆ ತಿಳಿಸ್ಬೇಕು ಅನ್ನೋದು.
ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಬಂದ್ರೆ ಮೊದಲು ನೀವು ರಾಯರನ್ನ ನೆನೆಸ್ರಿ, ಖಂಡಿತ ಎಲ್ಲವೂ ಸರಿ ಹೋಗತ್ತ ಅಂತ ನಾ ಹೇಳ್ತೀನಿ.
ಮೊದಲ ರೈತರ ಬಗ್ಗೆ ತಿಳಿಸ್ಬೇಕಂತ ಮಾಡೀನಿ, ಆದ್ರೆ ಅದು ಯಾರಿಗೂ ಇಷ್ಟ ಆಗ್ತಿಲ್ಲ. ಸೊ ಹಾಗಾಗಿ ರಾಯರ ಬಗ್ಗೆ ತಿಳಿಸ್ಬೇಕಂತ ಹೇಳಿ ಈ ಒಂದು ಇದನ್ನ ಹಿಡ್ಕೊಂಡೇನಿ.
ರಾಯರಿದ್ದಾರೆ ನಿಜವಾಗ್ಲೂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಸ್ವಲ್ಪ ದಿನಗಳಲ್ಲಿ ಸ್ವಲ್ಪ ಜನ ಅಕ್ಕಗಳೆಲ್ಲ ಅವ್ರ ಬಗ್ಗೆ ಹಂಚ್ಕೋತೀನಿ ಅಂತ ಹೇಳ್ಯಾರ ಅವ್ರದ್ದು.
ಕಾಮಧೇನು ಪ್ರಭು ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. 100% ರಾಯರಿದ್ದಾರೆ. ಕಮೆಂಟ್ ಮಾಡಿರಿ ಶ್ರೀ ರಾಘವೇಂದ್ರ ಅಂದ ವಿಡಿಯೋ ನೋಡಿದವರೆಲ್ಲರೂ. ನನಗೆ ತುಂಬ ಖುಷಿ ಆಗತ್ತೆ. ರಾಯರು ಕೂಡ ಆಶೀರ್ವಾದ ನಿಮ್ಗೆ ಸಿಗತ್ತೆ.